ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇನೆ. ಈ ಒಂದು ಮಾಹಿತಿಯು ಪ್ರಮುಖವಾಗಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಪರಿಹಾರಗೊಳಿಸುವ ಒಂದು ವೇದಿಕೆಯಾಗಿದೆ. ಈ ವೇದಿಕೆ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ, ಯಾಕಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೆಯಿರಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಗೆಳೆಯರೇ, ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ಒಂದು ವೇದಿಕೆಯು ಸಿ ಪಿ ಪ್ರೋಗ್ರಾಮ್ಸ್ ಅಂತೇಳಿ. ಸಿ ಪಿ ಪ್ರೋಗ್ರಾಮ್ಸ್ ಅಂದರೆ Centralise Public Grievance Redressal Redressal and Monitoring System ಅಂತೇಳಿ. ಈ ಒಂದು ವೇದಿಕೆಯು ಒಂದು ಭಾರತ ಸರ್ಕಾರದ ಅಡಿಯಲ್ಲಿ Department of Administrative Reforms and Public Grievance under ಒಂದು ಅಡಿಯಲ್ಲಿ ಕೆಲಸ ಮಾಡುವಂಥ ಒಂದು ವೇದಿಕೆಯಾಗಿದೆ ಅನ್ನೋದು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಈ ಒಂದು ವೇದಿಕೆಯನ್ನು ನೀವು ಪ್ರಮುಖವಾಗಿ ಹಲವಾರು ಭಾಷೆಗಳಲ್ಲಿ ಒಂದು ಅವಲೋಕಿಸುವ ಒಂದು ಅವಕಾಶವನ್ನು ಇಲ್ಲಿ ಕೇಂದ್ರ ಸರ್ಕಾರ ನಿಮಗೆ ಇಲ್ಲಿ ಮಾಡಿಕೊಟ್ಟಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ ಗೆಳೆಯರೇ, ಈ ಒಂದು ವೇದಿಕೆ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಯೋಣ. ಇವಾಗ ನೀವು ನೋಡ್ತಾ ಇರ್ಬೋದು, ಸಿ ಪಿ ಪ್ರೋಗ್ರಾಮ್ಸ್ ಮುಖ್ಯವಾಗಿ ಕೇಂದ್ರೀಕೃತ ಸಾರ್ವಜನಿಕ ಕುಂದುಕೊರತೆ ಪರಿಹಾರ ಮತ್ತು ಮಾನಿಟರಿಂಗ್ ಸಿಸ್ಟಮ್ ಎಂಬುದು ನಾಗರಿಕರಿಗೆ ಇಪ್ಪತ್ನಾ ಇಪ್ಪತ್ನಾಲ್ಕು ಇಂಟು ಸೆವೆನ್ ಸೇವೆ ವಿತರಣೆ ಸಂಬಂಧಿಸಿ ಯಾವುದೇ ವಿಷಯದ ಕುರಿತು ಸಾರ್ವಜನಿಕ ಅಧಿಕಾರಿಗಳಿಗೆ ತಮ್ಮ ದೂರುಗಳನ್ನು ಸಲ್ಲಿಸಲು ಲಭ್ಯವಿರುವ ಒಂದು ಆನ್ಲೈನ್ ವೇದಿಕೆಯಾಗಿದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಇದು ಭಾರತ ಸರ್ಕಾರ ಮತ್ತು ರಾಜ್ಯಗಳ ಎಲ್ಲ ಸಚಿವಾಲಯಗಳು, ಅಂದರೆ ಈ ಒಂದು ಕುಂದುಕೊರತೆ ಸಾರ್ವಜನಿಕ ಕುಂದುಕೊರತೆಗಳ ಕುಂದುಕೊರತೆಗಳ ಎಲ್ಲ ವೇದಿಕೆಗಳು ಇಲ್ಲಿ ಸರ್ಕಾರದ ಎಲ್ಲ ಡಿಪಾರ್ಟ್ಮೆಂಟ್ಗಳು ಇಲ್ಲಿ ಈ ಒಂದು ಇಲಾಖೆಗಳ ಇಲಾಖೆಗಳ ಒಂದು ಸಂಬಂಧಪಟ್ಟಂತೆ ಸಂಪರ್ಕವನ್ನು ಈ ಒಂದೇ ವೇದಿಕೆಯಲ್ಲಿ ನೀವು ಇಲ್ಲಿ ಕಾಣಬಹುದಾಗಿದೆ. ಹಾಗೆ ಹಾಗೆ ನೋಡೋದಾದರೆ ಇಲ್ಲಿ ನೀವು ನೋಡಬಹುದು, ಈ ಒಂದು ವೇದಿಕೆಯು ನಮಗೆ ಮೊಬೈಲ್ ಪೋರ್ಟಲ್ ಆಗಿದೆ. ಪ್ರತಿಯೊಂದು ಸಚಿವಾಲಯ ಮತ್ತು ರಾಜ್ಯಗಳಲ್ಲಿ ವ್ಯವಸ್ಥೆಗೆ ಪಾತ್ರ ಆಧಾರಿತ ಪ್ರವೇಶವನ್ನು ಹೊಂದಿದೆ. ಗೂಗಲ್ ಪ್ಲೇ ಸ್ಟೋರ್ ಮೂಲಕ ಡೌನ್ಲೋಡ್ ಮಾಡಬಹುದಾದ ಸ್ವತಂತ್ರ ಮೊಬೈಲ್ ಅಪ್ಲಿಕೇಶನ್ ಮತ್ತು ಉಮಂಗ್ನೊಂದಿಗೆ ಸಂಯೋಜಿತವಾದ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಸಿ ಪಿ ಗ್ರಾಮ್ಸ್ ನಾಗರಿಕರಿಗೆ ಪ್ರವೇಶಿಸ ಒಂದು ಪ್ರವೇಶವನ್ನು ನೀಡಲಾಗಿದೆ. ಅಂದರೆ ಉಮಂಗ್ ಅನ್ನೋ ಅನ್ನೋ ಒಂದು ವೇದಿಕೆ ಅಪ್ಲಿಕೇಶನ್ ಮೂಲಕ ಕೂಡ ಇಲ್ಲಿ ಈ ಒಂದು ಸಾರ್ವಜನಿಕ ಕುಂದುಕೊರತೆಗಳನ್ನು ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಗೆಳೆಯರೇ.
ಇಲ್ಲಿ ಯಾವ ರೀತಿಯ ಒಂದು ನೀವು ಸಾರ್ವಜನಿಕ ಕುಂದುಕೊರತೆಗಳನ್ನು ಇಲ್ಲಿ ಆನ್ಲೈನ್ ಮೂಲಕ ಒಂದು ಅರ್ಜಿ ಸಲ್ಲಿಸು ಸಲ್ಲಿಸಬಹುದು ಅನ್ನೋದು ಕೂಡ ಇಲ್ಲಿ ನಾವು ತಿಳಿಯಬಹುದಾಗಿದೆ ಗೆಳೆಯರೇ. ಸಿ ಪಿ ಗ್ರಾಮ್ಸ್ನಲ್ಲಿ ಸಲ್ಲಿಸಲಾದ ದೂರಿನ ಸ್ಥಿತಿಯನ್ನು ಪ ದೂರುದಾರರ ನೋಂದಣಿ ಸಮಯದಲ್ಲಿ ಒದಗಿಸಲಾದ ಅನ್ಯ I D I D ಕಾರ್ಡೊಂದಿಗೆ I D ಕಾರ್ಡೊಂದಿಗೆ ಟ್ರ್ಯಾಕ್ ಮಾಡಬಹುದು ಮತ್ತು ಕುಂದುಕೊರತೆ ಅಧಿಕಾರಿಯ ನಿರ್ಣಯದಿಂದ ನಾಗರಿಕರು ತೃಪ್ತರಾಗಿದ್ದರೆ ಸಿ ಪಿ ಪ್ರೋಗ್ರಾಮ್ಸ್ ಮಾನವ ಮನವಿ ಸೌಲಭ್ಯವನ್ನು ಸಹ ಒದಗಿಸುತ್ತದೆ. ದೂರುದಾರ ಪರಿಹಾರದೊಂದಿಗೆ ತೃಪ್ತರಾಗಿದ್ದರೆ ದೂರುದಾರರು ದೂರುಗಳನ್ನು ಮುಕ್ತಾಯಗೊಳಿಸಿದ ನಂತರ ಅವರು ಪ್ರತಿಕ್ರಿಯೆಯನ್ನು ನೀಡಬಹುದು. ಅಂದರೆ ನಿಮಗೆ ಒಂದು ಉದಾಹರಣೆಗೆ ನಿಮ್ಮ ಉದಾಹರಣೆಗೆ ಇವಾಗ ಭ್ರಷ್ಟಾಚಾರನೇ ತಗೊಳ್ಳಿ ಅಂತ ಒಂದು ಸಾರ್ವಜನಿಕರ ಕುಂದುಕೊರತೆಯನ್ನು ಒಂದು ಇವಾಗ ಅರ್ಜಿ ಸಲ್ಲಿಸಿದ್ದೀರಿ ಅಂತ ಅರ್ಜಿಯನ್ನು ನೀವು ಸ್ಟೇಟಸ್ ಕೂಡ ಇಲ್ಲಿ ಚೆಕ್ ಮಾಡಬಹುದು ಹಾಗೂ ಅದು ಸ್ಥಿತಿ ಏನಾಗಿದೆ ಅನ್ನೋದು ಕೂಡ ಇಲ್ಲಿ ನೀವು ಈ ಒಂದು ವೇದಿಕೆಯಲ್ಲಿಯೇ ನೋಡುವಂಥ ಒಂದು ಅವಕಾಶವನ್ನು ಕೇಂದ್ರ ಸರ್ಕಾರ ಇಲ್ಲಿ ನಿಮಗೆ ಮಾಡಿಕೊಟ್ಟಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ ಪರಿಹಾರಕ್ಕಾಗಿ ತೆಗೆದುಕೊಳ್ಳದ ತೆಗೆದುಕೊಳ್ಳದ ಅಂದರೆ ಇಲ್ಲಿ ಈ ಒಂದು ವೇದಿಕೆಯಲ್ಲಿ ಯಾವ ಒಂದು ಸಮಸ್ಯೆಗಳನ್ನು ತೆಗೆದುಕೊಳ್ಳಲಾಗ ಲಾಗುವುದಿಲ್ಲ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ. ಮೊದಲನೇದಾಗಿ ನೋಡೋದಾದರೆ R T I R T I ವಿಷಯಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಎರಡನೇದಾಗಿ ನೋಡೋದಾದರೆ ಎರಡನೇದಾಗಿ ನೋಡೋದಾದರೆ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತೆ ಹಾಗೂ ಧಾರ್ಮಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಮತ್ತು ಸಲಹೆಗಳನ್ನು ಮತ್ತು ಅನ್ಯಾಯಕ್ಕೊಳಗಾದ ನೌಕರರು ಈಗಾಗಲೇ ನಿಗದಿತ ಚಾಲನೆಗಳನ್ನು ದನಿದಿಂದರೆ ಅಂದರೆ ಇಂಥ ಸಮಸ್ಯೆಗಳನ್ನು ಸಾರ್ವಜನಿಕ ಸಮಸ್ಯೆಗಳನ್ನು ಇಲ್ಲಿ ಈ ವೇದಿಕೆಯಲ್ಲಿ ಸ್ವೀಕರಿಸಲಾಗುವುದಿಲ್ಲ ಆಗುವುದಿಲ್ಲ ಅನ್ನೋ ಕೂಡ ಇಲ್ಲಿ ನಿಮಗೆ ಮುಂಚೆ ಈಗಲೇ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಇಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳಂದ್ರೆ ಅಂದರೆ ಉದಾಹರಣೆಗೆ ವೈಯಕ್ತಿಕ ಕುಂದುಕೊರತೆ ಆಗಿರ್ಬೋದು, ಗುಂಪಿಗೆ ಸಂಬಂಧಿಸಿದ ಕುಂದುಕೊರತೆಗಳಾಗಿರ್ಬೋದು, ಹಾಗೆ ಉದ್ಯೋಗಿಗೆ ಸಂಬಂಧಪಟ್ಟಂತೆ ಕುಂದುಕೊರತೆಗಳಾಗಿರ್ಬೋದು. ಹೀಗೆ ಹಲವಾರು ನಿಮಗೆ ಗೊತ್ತಿರುವಂತೆ ಹಲವಾರು ಸಾರ್ವಜನಿಕ ಕುಂದುಕೊರತೆಗಳನ್ನು ಇಲ್ಲಿ ಒಂದೇ ವೇದಿಕೆಯಲ್ಲಿ ನೀವು ಒಂದು ಪರಿಹಾರವನ್ನು ಕಂಡುಕೊಳ್ಳುವ ಒಂದು ವೇದಿಕೆಯನ್ನು ನಿಮಗಿಲ್ಲಿ ಭಾರತ ಸರ್ಕಾರದ ಅಡಿಯಲ್ಲಿ ನಿಮಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಮುಂದೆ ನೋಡೋದಾದರೆ ಗೆಳೆಯರೇ, ನೀವು ಈ ಒಂದು ಸಾರ್ವಜನಿಕ ಕುಂದುಕೊರತೆಗಳನ್ನು ಯಾವ ರೀತಿ ಒಂದು ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಇಲ್ಲಿ ನೀವು ಇಲ್ಲಿ ನೋಡ್ತಾ ಹೋಗೋಣ ಗೆಳೆಯರೇ. ಇಲ್ಲಿ ನಾವು ನೋಡಬಹುದು, ನಾವು ಈ ವಿಡಿಯೋ ಕೆಳಗಡೆ ನಿಮಗೆ ಹೆಚ್ಚಿನ ಮಾಹಿತಿಗೆ ಹಾಗೂ ಕುಂದುಕೊರತೆಗಳನ್ನು ಈಗಾಗಲೇ ನಿಮ್ಮ ನಿಮ್ಮ ಹತ್ತಿರದಲ್ಲಿ ಇದ್ದಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ನೀವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಇಲ್ಲಿ ನೀವು ವೈಯಕ್ತಿಕ ವೈಯಕ್ತಿಕ ಒಂದು ಮಾಹಿತಿಗಳನ್ನು ನೀಡುವುದರ ಮೂಲಕ ಇಲ್ಲಿ ಸೈನ್ ಇನ್ ಮಾಡಬೇಕಾಗುತ್ತದೆ. ಸೈನ್ ಇನ್ ಮಾಡಿದ ನಂತರ ನಿಮ್ಮ ವೈಯಕ್ತಿಕ ಒಂದು ಮಾಹಿತಿಯನ್ನು ನೀಡುವುದರ ಮೂಲಕ ಇಲ್ಲಿ ರಿಜಿಸ್ಟರ್ ಮಾಡುವುದರ ಮೂಲಕ ಈ ವೇದಿಕೆಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಬಹುದು ಸಲ್ಲಿಸಬಹುದಾಗಿದೆ ಗೆಳೆಯರೇ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಕ್ಲಿಕ್ ಮಾಡುವುದರ ಮೂಲಕ ಇಲ್ಲಿ ಒಂದು ನಿಮಗೆ ಒಂದು ನೆಕ್ಸ್ಟ್ ಒಂದು ಓಪನ್ ಆಗುತ್ತದೆ. ಒಂದು ಓಪನ್ ಓಪನ್ ಆದ ಆದ ನಂತರ ನಿಮ್ಮ ವೈಯಕ್ತಿಕ ಒಂದು ಮಾಹಿತಿಯನ್ನು ಮೊದಲನೇದಾಗಿ ಮೊಬೈಲ್ ನಂಬರ್ ಆಗಿರಬಹುದು, ಹಾಗೆ ನಿಮ್ಮ ವೈಯಕ್ತಿಕ ಮಾಹಿತಿ ಆಗಿರಬಹುದು ಎರಡನೇದಾಗಿ, ಹಾಗೂ ಭದ್ರತಾ ಕೋಡ್ ಅಂದರೆ ಇಲ್ಲಿ ನೀಡಿರುವ ಒಂದು ಕೋಡನ್ನು ಮತ್ತೆ ಪುನಃ ಟೈಪ್ ಮಾಡುವುದರ ಮೂಲಕ ಒಂದು ವೈಯಕ್ತಿಕ ಮಾಹಿತಿ ನೀಡುವುದರ ಮೂಲಕ ಇಲ್ಲಿ ನೀವು ಒಂದು ಸಾರ್ವಜನಿಕ ಕುಂದುಕೊರತೆಗೆ ನಿಮಗೆ ಗ್ರಾಮೀ ಗ್ರಾಮೀಣಕ್ಕೆ ಸಂಬಂಧಪಟ್ಟಂತೆ ಆಗಿರಬಹುದು, ಹಾಗೂ ನಿಮಗೆ ಈಗಾಗಲೇ ತಿಳಿಸಿರುವಂತೆ ನಾವು ಗುಂಪಿಗೆ ಸಂಬಂಧಿಸಿದಂತಾಗಿದ್ದು ಹಲವಾರು ಒಂದು ಸಾರ್ವಜನಿಕ ಕುಂದುಕೊರತೆಗಳನ್ನು ಇಲ್ಲಿ ನೀವು ಒಂದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ.